Hello everyone, Namma Aduge Nimma Ruchige ಸ್ವಾಗತ. ಇವತ್ತು ನಾನು ಹೆಸರುಬೇಳೆಯಿಂದ 3 ರೀತಿಯ ಸಾಂಪ್ರದಾಯಿಕ ಪಾಯಸದ ರೆಸಿಪಿಗಳನ್ನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಬೇಗ ಕೂಡ ಮಾಡ್ಕೊಳ್ಬೋದು. ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಈ ಬೌಲ್ ತೋರಿಸ್ತಾ ಇದ್ದೀನಲ್ವಾ, ಇದು ಅರ್ಧ ಕಪ್ ಅಳತೆಯ ಬೌಲ್ ಇದು. ಇದರಲ್ಲಿ 2 ಕಪ್ನಷ್ಟು ಹೆಸರುಬೇಳೆಯನ್ನು ಚೆನ್ನಾಗಿ ತೊಳೆದು ಕುಕ್ಕರಿಗೆ ಹಾಕಿಟ್ಟಿದ್ದೇನೆ. ಆಮೇಲೆ ಅದೇ ಕಪ್ನಲ್ಲಿ 1 ಕಪ್ನಷ್ಟು ಸಬ್ಬಕ್ಕಿಯನ್ನು ತಗೊಂಡು ಈ ಹೆಸರುಬೇಳೆ ಜೊತೆ ಸೇರಿಸ್ತಾ ಇದ್ದೀನಿ. ಹೆಸರುಬೇಳೆ ಹಾಕಿದ ಮೇಲೆ ಒಂದ್ಸರ್ತಿ ಇದನ್ನು ತೊಳಿತಾ ಇದ್ದೀನಿ. ಈಗ ಇದನ್ನು ತೊಳೆದಿದ್ದಾಗಿದೆ. ಈಗ ಅದೇ ಕಪ್ನಲ್ಲಿ 6 ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ. ಅಂದರೆ 2 ಕಪ್ನಷ್ಟು ಹೆಸರುಬೇಳೆ, 1 ಕಪ್ನಷ್ಟು ಸಬ್ಬಕ್ಕಿ ಹಾಕ್ಕೊಂಡಿರೋದು, ಒಟ್ಟಿಗೆ 3 ಕಪ್ ಆಯಿತು. ಅದಕ್ಕೆ ಡಬ್ಬಲ್ ನೀರು ಹಾಕ್ತಾ ಇದ್ದೀನಿ. ನಂತರ ಒಂದು ಸ್ವಲ್ಪ ತುಪ್ಪ ಹಾಕೊಳ್ತಾ ಇದ್ದೀನಿ. ಈ ರೀತಿ ಒಂಚೂರು ತುಪ್ಪ ಹಾಕಿದರೆ ಅದು ಸೀಟಿ ಆಗುವಾಗ ಜಾಸ್ತಿ ಉಕ್ಕಿ ಬರೋದಿಲ್ಲ. ಈಗ ಇದನ್ನು ಸ್ಟವ್ ಮೇಲೆ ಇಟ್ಟು 2 ವಿಷಲ್ ಮಾಡ್ಕೊಳ್ತಾ ಇದ್ದೀನಿ. 2 ಅಥವಾ 3 ವಿಷಲ್ ಕೂಡ ಮಾಡ್ಕೋಬಹುದು. ಕುಕ್ಕರ್ ಸೀಟಿ ಹೊಡೆದು ಈಗ ತಣ್ಣಗಾಗಿದೆ. ಮುಚ್ಚಳ ತೆಗಿತಾ ಇದ್ದೀನಿ. ನೋಡಿ, ಹೆಸರುಬೇಳೆ ಮತ್ತು ಸಬ್ಬಕ್ಕಿ ಚೆನ್ನಾಗಿ ಬೆಂದಿದೆ. ಈ ಥರ ನೋಡಿ ಚೆನ್ನಾಗಿ ಬೆಂದಿದೆ ಇದು. ಈ ಬೆಂದಿರುವಂತಹ ಸಬ್ಬಕ್ಕಿ ಮತ್ತು ಹೆಸರುಬೇಳೆಯನ್ನು ಅಗಲವಾದ ಪಾತ್ರೆಗೆ ಹಾಕಿ ಒಲೆಯ ಮೇಲೆ ಇಟ್ಟಿದ್ದೀನಿ. ನಂತರ ಇದಕ್ಕೆ ಬೆಲ್ಲ ಹಾಕ್ತಾ ಇದ್ದೀನಿ. ಬೆಲ್ಲ ಹೆಸರುಬೇಳೆ ಹಾಕಿದ ಕಪ್ನಲ್ಲಿ ಮೊದಲಿಗೆ ಒಂದು 2.5 ಕಪ್ನಷ್ಟು ಹಾಕ್ತಾ ಇದ್ದೀನಿ. ಇದು ಎಲ್ಲ ಕರಗಬೇಕು ಬೆಲ್ಲ, ಆಮೇಲೆ ರುಚಿ ನೋಡಿಕೊಂಡು ಬೇಕಾದರೆ ಬೆಲ್ಲ ಹಾಕೋಬಹುದು. ಈಗ ನೋಡಿ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಇವಾಗ ಒಂದು ಸ್ವಲ್ಪ ಬೆಲ್ಲ ಕಮ್ಮಿ ಇದೆ ಅಂತ ಅನ್ನಿಸ್ತು, ಹಾಗಾಗಿ ಒಂದು 3 ಸ್ಪೂನ್ನಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ. ಆಮೇಲೆ ಒಂದು 2 ಚಿಟಿಕೆಯಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಅಂದರೆ ಒಂದು 1/4 ಟೀ ಚಮಚಗಿಂತಲೂ ಸ್ವಲ್ಪ ಕಮ್ಮಿ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಂದು 5 ನಿಮಿಷ ಚೆನ್ನಾಗಿ ಕುದಿ ಬರಬೇಕು. ಈ ಬೆಲ್ಲದ ಎಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಇವಾಗ ಇದು ಕುದಿ ಬಂದಿದೆ. ಬೆಲ್ಲ ಎಲ್ಲ ಚೆನ್ನಾಗಿ ಕುದಿ ಬಂದಮೇಲೆ ಈಗ ಇದಕ್ಕೆ ನಾನು ಹಾಲು ಸೇರಿಸ್ತಾ ಇದ್ದೀನಿ. ಅಂದರೆ ಪ್ಯಾಕೆಟ್ ಹಾಲನ್ನು ಚೆನ್ನಾಗಿ ಕುದಿಸಿ ಇಟ್ಟಿದ್ದೀನಿ. ಇದರಲ್ಲಿ 1.5 ಲೋಟದಷ್ಟು ಹಾಕ್ತಾ ಇದ್ದೀನಿ. ಅಂದರೆ ಸುಮಾರು 350-400 ml ನಷ್ಟು ಹಾಲು ಹಾಕ್ತಾ ಇದ್ದೀನಿ. ಇದು ನಿಮಗೆ ಪಾಯಸ ಎಷ್ಟು ತೆಳು ಬೇಕು ಅದನ್ನು ನೋಡಿಕೊಂಡು ನೀವು ಹಾಲನ್ನು ಸೇರಿಸ್ಕೊಳ್ಳಿ. ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸಿದ ಮೇಲೆ ಮೀಡಿಯಮ್ ಉರಿನಲ್ಲಿಟ್ಟು ಇದಕ್ಕೆ ಹಾಲು ಸೇರಿಸ್ಕೊಳ್ಳಿ. ಹಾಲು ಸೇರಿಸಿ ಜಸ್ಟ್ ಒಂದು ಸಣ್ಣ ಕುದಿ ಬಂದ ಮೇಲೆ ತಕ್ಷಣ ಇದನ್ನು ಸ್ಟವ್ ಆಫ್ ಮಾಡ್ಕೊಳ್ಳಿ. ಹಾಲು ಹಾಕಿ ಒಡೆಯೋದು ಆ ರೀತಿ ಏನೂ ಆಗಲ್ಲ, ಯಾಕೆಂದರೆ ನಾವು ಬೆಲ್ಲವನ್ನು ಫಸ್ಟ್ ಹಾಕಬೇಕು. ಬೆಲ್ಲ ಚೆನ್ನಾಗಿ ಕುದಿದ ಮೇಲೆ ನಂತರ ಹಾಲು ಸೇರಿಸ್ಕೊಳ್ಳಿ. ಹಾಲು ಸೇರಿಸಿದ ಮೇಲೆ ಜಾಸ್ತಿ ಹೊತ್ತು ಅದನ್ನು ಕುದಿಯೋದಕ್ಕೆಲ್ಲ ಇಡೋದು ಬೇಡ.
ಪಾಯಸದ ಪಾತ್ರೆಯನ್ನು ಕೆಳಗೆ ಇಳಿಸಿದ್ದೀನಿ. ಈಗ ಇದಕ್ಕೆ ಕೊನೆಯದಾಗಿ ಸ್ವಲ್ಪ ತುಪ್ಪದಲ್ಲಿ ಹುರಿದಿರುವಂತಹ ಗೋಡಂಬಿ ದ್ರಾಕ್ಷಿಯನ್ನು ಹಾಕಿ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ರುಚಿ ರುಚಿಯಾಗಿರುವಂತಹ ಹೆಸರುಬೇಳೆ ಸಬ್ಬಕ್ಕಿ ಪಾಯಸ ರೆಡಿಯಾಗಿದೆ. ಕಾಯಿ ಹಾಲು ಹಾಕದೆ ಇದನ್ನು ನಾವು ಪ್ಯಾಕೆಟ್ ಹಾಲು ಹಾಕಿ ಮಾಡಿರುವಂಥದ್ದು ತುಂಬ ರುಚಿಯಾಗಿರುತ್ತೆ. ಮತ್ತು ಇದು ತುಂಬ ಬೇಗ ಮಾಡ್ಕೊಳ್ಳುವಂಥದ್ದು, ಒಂದು 10-15 ನಿಮಿಷದಲ್ಲಿ ರೆಡಿ ಆಗುತ್ತೆ. ನೀವು ಇದನ್ನು ಮನೆಯಲ್ಲಿ ಮಾಡಿ ತಿಂದು ನೋಡಿ, ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈಗ ನೆಕ್ಸ್ಟ್ ಪಾಯಸ ಯಾವುದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಸಣ್ಣ ಬೌಲ್ನಲ್ಲಿ ಹೆಸರುಬೇಳೆಯನ್ನು ತಗೊಂಡಿದ್ದೇನೆ. ಈ ಕಪ್ ಅಳತೆ 1/4 ಕಪ್ನಷ್ಟು ಸೈಜ್ ಇದೆ. ಇದನ್ನು ಒಂದು ಪಾತ್ರೆಗೆ ಹಾಕಿಬಿಟ್ಟು ಅದೇ ಬೌಲ್ನಲ್ಲಿ ದಪ್ಪ ಅವಲಕ್ಕಿಯನ್ನು ಅಷ್ಟೇ ತಗೊಂಡಿದ್ದೇನೆ, ಇದನ್ನು ಕೂಡ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ನೀರು ಸೇರಿಸ್ಬಿಟ್ಟು ಒಂದೆರಡರಿಂದ 3 ಸರ್ತಿ ಇದನ್ನು ಚೆನ್ನಾಗಿ ತೊಳಿಬೇಕು. ಈಗ ಇದನ್ನು ತೊಳೆದ ಆಗಿದೆ. ಇದನ್ನೀಗ ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ತಾ ಇದ್ದೇನೆ. ನೀವು ಬೇಕಾದರೆ ಪಾತ್ರೆಯಲ್ಲಿ ಕೂಡ ಬೇಯಿಸ್ಕೊಳ್ಬೋದು, ಒಂದು 10-15 ನಿಮಿಷದಲ್ಲಿ ಬೇಯುತ್ತೆ ಇದು. ಕುಕ್ಕರ್ನಲ್ಲಾದರೆ ತುಂಬ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಈಗ ಇದಕ್ಕೆ ಹೆಸರುಬೇಳೆ ಮತ್ತು ಅವಲಕ್ಕಿ ಎಷ್ಟಿತ್ತು ನೋಡಿ, ಅದರ ಡಬ್ಬಲ್ ನೀರು ಸೇರಿಸ್ತಾ ಇದ್ದೀನಿ. ಹಾಗೆಯೇ 1 ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಇದನ್ನು 2 ವಿಷಲ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಪ್ರಮಾಣದಲ್ಲಿರೋದ್ರಿಂದ 2 ವಿಷಲ್ಸ್ ಬೇಕಾಗುತ್ತೆ. ಹಾಗೆಯೇ ತುಂಬ ಜಾಸ್ತಿ ಪ್ರಮಾಣದಲ್ಲಿ ನೀವು ಪಾಯಸ ಮಾಡೋದಾದರೆ 1 ವಿಷಲ್ ಸಾಕು. ಹೆಸರುಬೇಳೆ ಮತ್ತು ಸಬ್ಬಕ್ಕಿ ಎಷ್ಟು ಅಳತೆ ಆಗುತ್ತೆ ನೋಡಿ, ಅದರಷ್ಟೇ ನಾನು ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಬಿಸಿ ನೀರು ಹಾಕಿ ಇದನ್ನು ರುಬ್ಬಿ ಹಾಲು ತೆಗಿತಾ ಇದ್ದೀನಿ. ತೆಂಗಿನಕಾಯಿ ರುಬ್ಬಿ ಹಾಲು ತೆಗೆದಿದ್ದಾಗಿದೆ. ಇವಾಗ ಇದು ನೋಡಿ ದಪ್ಪ ಹಾಲು, ಅಂದರೆ ಇದರಲ್ಲಿ ತೆಂಗಿನ ತುರಿ ಎಷ್ಟಿತ್ತು ಅಷ್ಟೇ ಹಾಲಿದೆ. ಇದು ಫಸ್ಟ್ ತೆಗೆದಿರುವಂತಹ ಹಾಲು, ಇದು ಎರಡನೇ ಸರ್ತಿ ತೆಗೆದಿರುವಂತಹ ಸ್ವಲ್ಪ ತೆಳು ಹಾಲು. ಸಬ್ಬಕ್ಕಿ ಮತ್ತು ಹೆಸರುಬೇಳೆ ಎಷ್ಟು ತಗೊಂಡಿದ್ದೇನೆ ಅದನ್ನು ಒಟ್ಟಿಗೆ ಸೇರಿಸಿದರೆ ಎಷ್ಟು ಅಳತೆ ಆಗುತ್ತೆ ಅಷ್ಟು ಬೆಲ್ಲವನ್ನು ತಗೊಂಡಿದ್ದೇನೆ. ಕುಕ್ಕರ್ 2 ಸೀಟಿಯಾಗಿ ತಣ್ಣಗಾಗಿದೆ ನೋಡಿ. ಹೆಸರುಬೇಳೆ ಮತ್ತು ಅವಲಕ್ಕಿ ಚೆನ್ನಾಗಿ ಬೆಂದಿದೆ ಇದರಲ್ಲಿ. ಈಗ ಒಂದು ಅಗಲವಾದ ಪಾತ್ರೆಯನ್ನು ಒಲೆ ಮೇಲಿಟ್ಟು ಅದಕ್ಕೆ ಈ ಬೆಂದಿರುವಂತಹ ಹೆಸರುಬೇಳೆ ಮತ್ತು ಅವಲಕ್ಕಿಯನ್ನು ಹಾಕ್ತಾ ಇದ್ದೀನಿ. ನಂತರ ಈ ಬೆಲ್ಲವನ್ನು ಕೂಡ ಸೇರಿಸ್ತಾ ಇದ್ದೀನಿ. ಬೆಲ್ಲ ಹಾಕಿದ ಮೇಲೆ ಒಂದು 5 ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಳಿ. ಬೆಲ್ಲದ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಆಗ ಪಾಯಸದ ರುಚಿ ಕೂಡ ಚೆನ್ನಾಗಿ ಬರುತ್ತೆ. ಬೆಲ್ಲದಲ್ಲಿ ಕಸ ಕಡ್ಡಿ ಏನಾದರೂ ಇದ್ದರೆ ಆಗ ಬೆಲ್ಲವನ್ನು ಒಂದು ಸ್ವಲ್ಪ ನೀರು ಹಾಕಿ ಕರಗಿಸಿ ನಂತರ ಇದಕ್ಕೆ ಶೋಧಿಸ್ಕೊಳ್ಳಿ. ಇಲ್ಲಾಂದರೆ ಹಾಗೇನೆ ಬೆಲ್ಲ ಹಾಕ್ಬೋದು. ಇವಾಗ ಇದು ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ.
ಬೆಲ್ಲ ಹಾಕಿ ಸರಿಯಾಗಿ ಕುದೀಲಿಲ್ಲ ಅಂದರೆ ಆ ಪಾಯಸ ಅಷ್ಟು ರುಚಿಯಾಗಿ ಬರೋದಿಲ್ಲ. ಈ ರೀತಿ ಪಾಕ ರೀತಿ ಬರಬೇಕು ಬೆಲ್ಲ, ಆಗ ತುಂಬ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಇವಾಗ ಚೆನ್ನಾಗಿ ಕುದ್ದು ಇದು ರೆಡಿಯಾಗಿದೆ. ಈಗ ಇದಕ್ಕೆ ಹಾಲು ಸೇರಿಸ್ಕೊಳ್ಳೋಣ. ಇದರಲ್ಲಿ ಸ್ವಲ್ಪ ತುಂಬ ದಪ್ಪ ಆಮೇಲೆ ಸ್ವಲ್ಪ ದಪ್ಪ ಇರುವಂಥ ಹಾಲು ಎರಡೂ ಕೂಡ ಮಿಕ್ಸ್ ಇರೋದ್ರಿಂದ ಇದನ್ನು ಒಟ್ಟಿಗೆ ಹಾಕ್ತಾ ಇದ್ದೀನಿ. ಆಮೇಲೆ ಇನ್ನು ಕೂಡ ತೆಳು ಬೇಕಂದರೆ ಕೊನೆಯಲ್ಲಿ ತೆಗೆದಿರುವಂಥ ಹಾಲನ್ನು ಸೇರಿಸ್ತೀನಿ, ಹಾಗಾಗಿ ಮೊದಲು ಹಾಕಿದ್ದೀನಿ. ಇಲ್ಲಾಂದರೆ ನಾವು ಕೊನೆಗೆ ತೆಗೆದಿರುವಂಥ ಹಾಲನ್ನು ಫಸ್ಟ್ ಹಾಕಿಬಿಟ್ಟು ಲಾಸ್ಟಿಗೆ ಈ ಹಾಲನ್ನು ಸೇರಿಸಬೇಕು ಯಾವಾಗಲೂ. ಈಗ ನೋಡಿ, ಇನ್ನೂ ಕೂಡ ಇದು ಸ್ವಲ್ಪ ದಪ್ಪ ಇದೆ, ಹಾಗಾಗಿ ಕೊನೆಗೆ ತೆಗೆದಿರುವಂಥ ಹಾಲನ್ನು ಈಗ ಹಾಕ್ತಾ ಇದ್ದೀನಿ. ಅದು ಯಾಕೆ ಅಂದರೆ ಅದು ಬೇಕಾದರೆ ಮಾತ್ರ ಹಾಕೋದು ಅಂತ ಸೈಡಿಗೆ ಇಟ್ಟಿದ್ದೆ. ನೋಡಿ, ಇದು ಪಾಯಸದ ಹದ ಈ ರೀತಿ ಇದೆ. ಈಗ ಇದನ್ನು ಚೆನ್ನಾಗಿ ಒಂದು ಕುದಿ ಕುದಿಸಿದ್ರೆ ಸಾಕು, ತುಂಬ ಜಾಸ್ತಿ ಕುದಿಸೋದು ಬೇಡ. ಕೊನೆಯದಾಗಿ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತಾ ಇದ್ದೀನಿ ಇದಕ್ಕೆ. ದಪ್ಪ ಹಾಲು ಕೂಡ ಹಾಕಿರೋದ್ರಿಂದ ತುಂಬ ಜಾಸ್ತಿ ಕುದಿಸೋದು ಬೇಡ, ಒಂದು ಕುದಿ ಕುದಿಸಿದ್ರೆ ಸಾಕು. ಆದರೆ ಈ ನೊರೆ ನೊರೆ ಇರುತ್ತಲ್ವ, ಅದು ಸ್ವಲ್ಪ ಹೋಗಬೇಕು. ಅದು ಹೋಗೋ ತನಕ ಸ್ವಲ್ಪ ಹೊತ್ತಿಟ್ಟು ನಂತರ ಸ್ಟವ್ ಆಫ್ ಮಾಡ್ಕೊಳ್ಳಿ. ಈ ನೊರೆ ನೊರೆ ಹೋಗಲಿಲ್ಲ ಅಂದರೆ ಆ ಪಾಯಸ ಜಾಸ್ತಿ ಹೊತ್ತು ಇಡ್ಲಿಕ್ಕಾಗಲ್ಲ, ಹಾಳಾಗುತ್ತೆ. ಹಾಗಾಗಿ ಇವಾಗ ನೋಡಿ ಎಲ್ಲ ನೊರೆ ನೊರೆ ಹೋಗಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಕೊನೆಯದಾಗಿ ತುಪ್ಪದಲ್ಲಿ ಹುರಿದಿರುವಂತಹ ಗೋಡಂಬಿ ದ್ರಾಕ್ಷಿಯನ್ನು ಹಾಕಿ ಮತ್ತು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಕೂಡ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಈ ರುಚಿ ರುಚಿಯಾಗಿರುವಂತಹ ಹೆಸರುಬೇಳೆ ಅವಲಕ್ಕಿ ಪಾಯಸ ರೆಡಿಯಾಗುತ್ತೆ. ಸಾಂಪ್ರದಾಯಿಕವಾಗಿರುವಂತಹ ಹೆಸರುಬೇಳೆ ಅವಲಕ್ಕಿ ಪಾಯಸ ರೆಡಿಯಾಗಿದೆ. ಒಂದ್ಸರ್ತಿ ನೀವು ಕೂಡ ಇದನ್ನು ಮಾಡಿ ನೋಡಿ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಅವಲಕ್ಕಿ ಹಾಕಿರೋದ್ರಿಂದ ಒಂದು ಬೇರೆಯೇ ರುಚಿ ಇರುತ್ತೆ ಇದಕ್ಕೆ. ಈಗ ಹೆಸರುಬೇಳೆಯಿಂದ ಇನ್ನೊಂದು ಸಾಂಪ್ರದಾಯಿಕ ಪಾಯಸ ಮಾಡುವ ವಿಧಾನವನ್ನು ನೋಡೋಣ. ಮೊದಲಿಗೆ ಒಲೆ ಮೇಲೆ ಒಂದು ಬಾಣಲೆಯನ್ನಿಟ್ಟು ಅದರಲ್ಲಿ ಸುಮಾರು ಒಂದು ಲೋಟದಷ್ಟು ಇಲ್ಲಿ ಹೆಸರುಬೇಳೆಯನ್ನು ಹಾಕ್ತಾ ಇದ್ದೀನಿ. ಹೆಸರುಬೇಳೆ ಇದರಲ್ಲಿ ಸುಮಾರು 125 ಗ್ರಾಮ್ನಷ್ಟಿದೆ. ಇದಕ್ಕೆ ತುಪ್ಪ ಎಲ್ಲ ಏನು ಹಾಕೋದು ಬೇಡ, ಹಾಗೇನೆ ಡ್ರೈ ಆಗಿ ಇದನ್ನೊಂದು 3-4 ನಿಮಿಷ ಹುರ್ಕೋಬೇಕು. ಇದನ್ನು ಹುರಿಯುವಾಗ ಇದರ ಬಣ್ಣ ಜಾಸ್ತಿ ಚೇಂಜ್ ಆಗಬಾರ್ದು, ಬಣ್ಣ ಹಾಗೇನೆ ಇರಬೇಕು. ಅಂದರೆ ಇದನ್ನೊಂದು ಮೀಡಿಯಂ ಉರಿನಲ್ಲಿ ಸ್ವಲ್ಪ ರೋಸ್ಟ್ ಆಗುವವರೆಗೆ ಹುರಿದಾದ್ಮೇಲೆ ಇದಕ್ಕೆ ಅದೇ ಲೋಟದಲ್ಲಿ ಅರ್ಧ ಲೋಟದಷ್ಟು ಸಬ್ಬಕ್ಕಿಯನ್ನು ಸೇರಿಸ್ತಾ ಇದ್ದೀನಿ. ಸಬ್ಬಕ್ಕಿ ಹಾಕಿ ಒಂದು ಸ್ವಲ್ಪ ಹೊತ್ತು ಇದನ್ನು ಹುರ್ಕೊಳ್ಳೋಣ. ತುಂಬ ಜಾಸ್ತಿ ಬೇಡ, ಸಬ್ಬಕ್ಕಿ ಬೇಗ ರೋಸ್ಟ್ ಆಗುತ್ತೆ. ಒಂದೆರಡು ನಿಮಿಷ ಹುರ್ಕೊಂಡ್ರೆ ಸಾಕು. ಈಗ ಹುರ್ಕೊಂಡಾಗಿದೆ, ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಇದನ್ನೀಗ ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಬಿಡಬೇಕು.
ಈಗ ಒಲೆ ಮೇಲೆ ಒಂದು ಅಗಲವಾದ ಪಾತ್ರೆಯನ್ನಿಟ್ಟಿದ್ದೀನಿ. ಇದಕ್ಕೆ ಹೆಸರುಬೇಳೆ ಹಾಕಿದ ಲೋಟದಲ್ಲಿ 10 ಲೋಟದಷ್ಟು ನೀರು ಹಾಕ್ತಾ ಇದ್ದೀನಿ. ಈ ನೀರು ಈಗ ಚೆನ್ನಾಗಿ ಕುದಿ ಬರಬೇಕು. ಈಗ ಹುರಿದಿಟ್ಟಿರುವಂತಹ ಸಬ್ಬಕ್ಕಿ ಮತ್ತು ಹೆಸರುಬೇಳೆ ಸ್ವಲ್ಪ ತಣ್ಣಗಾದ ಮೇಲೆ ಅದಕ್ಕೆ ನೀರು ಹಾಕಿ ಅದನ್ನು ಒಂದ್ಸರ್ತಿ ತೊಳಿಬೇಕು. ಇದನ್ನು ತೊಳೆದು ನೀರು ಬಸಿದಿದ್ದೇನೆ. ಇವಾಗ ಈ ಕುದೀತಿರುವಂತಹ ನೀರಿಗೆ ಹೆಸರುಬೇಳೆ ಸಬ್ಬಕ್ಕಿಯನ್ನು ಹಾಕ್ತಾ ಇದ್ದೀನಿ. ಇದನ್ನು ಹಾಕಿದ ಮೇಲೆ ಸೌಟಲ್ಲಿ ಈ ರೀತಿ ಒಂದ್ಸರ್ತಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸಬ್ಬಕ್ಕಿ ಇರೋದ್ರಿಂದ ಅದು ತಕ್ಷಣ ಗಂಟು ಗಂಟಾಗುತ್ತೆ. ಹಾಗಾಗಿ ಬೇಯುವಾಗ ಇದಕ್ಕೆ ಒಂದು ಸಣ್ಣ ಪಿಂಚಷ್ಟು ಅರಿಶಿನ ಪುಡಿಯನ್ನು ಹಾಕ್ತಾ ಇದ್ದೇನೆ. ಈ ಹೆಸರುಬೇಳೆ ಕೆಲವರಿಗೆ ವಾಯು ಆಗುತ್ತಲ್ವಾ, ಆಗ ಈ ರೀತಿ ಅರಿಶಿನ ಪುಡಿಯನ್ನು ಹಾಕಿದರೆ ಆ ರೀತಿ ಆಗೋದಿಲ್ಲ. ಮತ್ತು ಇನ್ನೊಂದು ಏನಂದರೆ ಇದು ಪಾಯಸದ ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಪಾತ್ರೆಯಲ್ಲಿ ಬೇಯಿಸುವಾಗ ಈ ರೀತಿ ಚೆನ್ನಾಗಿ ಕುದಿ ಬಂದ ಮೇಲೆ ಸಿಮ್ನಲ್ಲಿ ಇಟ್ಕೊಂಡು ಇದನ್ನು ಬೇಯಿಸ್ಕೊಳ್ಬೇಕಾಗುತ್ತೆ. ಮುಚ್ಚಳವನ್ನು ಇಡುವಾಗ ಸ್ವಲ್ಪ ಓರಿಯಾಗಿ ಈ ರೀತಿ ಇಟ್ಕೊಳ್ಳಿ, ಇಲ್ಲಾಂದರೆ ಅದು ಎಲ್ಲ ಉಕ್ಕಿ ಬರುತ್ತೆ. ಹಾಗಾಗಿ ಈ ಪಾಯಸವನ್ನು ಕಾಯಿ ಹಾಲು ಹಾಕಿ ಮಾಡ್ತಾ ಇದ್ದೇನೆ. ಹಾಗಾಗಿ ತೆಂಗಿನ ತುರಿಯನ್ನು ತುರಿದು ಇಟ್ಕೊಂಡಿದ್ದೇನೆ. ಒಂದು ತೆಂಗಿನಕಾಯಿಯಲ್ಲಿ ಸುಮಾರು ಮುಕ್ಕಾಲು ಭಾಗದಷ್ಟು ತೆಂಗಿನಕಾಯಿಯನ್ನು ತುರಿದು ಇಟ್ಕೊಂಡಿದ್ದೇನೆ. ಇದರಲ್ಲಿ ನೋಡಿ ಒಂದು ಕಾಲು ಭಾಗದಷ್ಟು ಹಾಗೇನೆ ಇಟ್ಟಿದ್ದೇನೆ. ಅರ್ಧ ಗಂಟೆ ಮುಂಚೆ ಸುಮಾರು 2 ಸ್ಪೂನ್ನಷ್ಟು ಬೆಳ್ತಿಗೆ ಅಕ್ಕಿಯನ್ನು ನಾನು ನೀರಿನಲ್ಲಿ ನೆನೆ ಹಾಕಿಟ್ಟಿದ್ದೇನೆ. ಈ ಅಕ್ಕಿಯನ್ನು ನಾವು ಸಪ್ರೇಟಾಗಿ ರುಬ್ಕೊಳ್ಬೋದು. ಅಂದರೆ ಅಕ್ಕಿಯನ್ನು ಮಾತ್ರ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಬೋದು, ಅಥವಾ ಈ ರೀತಿ ತೆಂಗಿನ ತುರಿ ಜೊತೆ ಒಟ್ಟಿಗೆ ಸೇರಿಸ್ಕೊಂಡು ಕೂಡ ರುಬ್ಕೊಳ್ಬೋದು. ನಾನು ಎರಡು ಕೂಡ ಅದು ಒಟ್ಟಿಗೆ ಸೇರಿಸಿದರೆ ಬೇಗ ಆಗುತ್ತೆ, ಹಾಗಾಗಿ ಎರಡನ್ನು ಒಟ್ಟಿಗೆ ಸೇರಿಸಿ ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಕೊಂಡು ಅದರ ಹಾಲನ್ನು ತೆಗಿಬೇಕು. ತೆಂಗಿನಕಾಯಿ ಮತ್ತು ಅಕ್ಕಿ ರುಬ್ಬಿ ಹಾಲು ತೆಗೆದಿದ್ದಾಗಿದೆ. ಇದು ನೋಡಿ ದಪ್ಪ ಹಾಲು, ಅಂದರೆ ಮೊದಲನೇ ಸಲ ತೆಗೆದಿರುವಂತಹ ಹಾಲು ಇದು. ಇದರಲ್ಲಿ 2 ಮತ್ತು 3ನೇ ಸರ್ತಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ತೆಗಿತೀವಲ್ವ, ಅದು ಹಾಲು ಇದು ಸ್ವಲ್ಪ ತೆಳುವಾಗಿದೆ. ಹೆಸರುಬೇಳೆ ಮತ್ತು ಸಬ್ಬಕ್ಕಿ ಚೆನ್ನಾಗಿ ಬೆಂದಿದೆ. ಸುಮಾರು 15ರಿಂದ 20 ನಿಮಿಷ ಬೇಯಿಸ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ಅದೇ ಲೋಟದಲ್ಲಿ 1.5 ಲೋಟದಷ್ಟು ನಾನು ಬೆಲ್ಲ ಹಾಕ್ತಾ ಇದ್ದೀನಿ. ಇದರ ಜೊತೆಗೆ ಒಂದು ಸಣ್ಣ ಚಿಟಿಕೆಯಷ್ಟು ಉಪ್ಪು ಕೂಡ ಹಾಕ್ತಾ ಇದ್ದೀನಿ. ಉಪ್ಪು ಹಾಕಿಬಿಟ್ಟು ನಂತರ ಈ ಬೆಲ್ಲ ಹಾಕಿದ್ದೀವಲ್ವ, ಅದು ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು. ಹಾಗಾಗಿ ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಕುದೀತಾ ಇರುವಾಗ ಮಧ್ಯೆ ಮಧ್ಯೆ ನೀವು ಸೌಟು ಹಾಕಿ ಅದನ್ನು ತಿರುಗಿಸ್ತಾ ಇರಬೇಕು, ತಳ ಹಿಡಿಯದಂತೆ. ಇವಾಗ ಇದು ಚೆನ್ನಾಗಿ ಕುದ್ದ ಮೇಲೆ ಇದಕ್ಕೆ ನಾನು ಎರಡನೇ ಬಾರಿ ತೆಗೆದಿರುವಂಥ ಹಾಲನ್ನು ಸೇರಿಸ್ತಾ ಇದ್ದೀನಿ.
ಈಗ ಈ ಹಾಲು ಸೇರಿಸಿದ ಮೇಲೆ ಚೆನ್ನಾಗಿ ಇದು ಕುದೀಬೇಕು ಒಂದೆರಡು ಮೂರು ಸರ್ತಿ. ಆ ನಂತರ ನಾವು ಕೊನೆಯದಾಗಿ ದಪ್ಪ ಹಾಲನ್ನು ಸೇರಿಸ್ಕೊಳ್ಬೇಕು. ಇದನ್ನು ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಕುದಿಸ್ಕೊಳ್ಳಿ, ಇಲ್ಲಾಂದರೆ ಅದು ನಿಧಾನ ಆಗುತ್ತೆ ಕುದಿಯುವಾಗ. ತೆಳು ಹಾಲು ಹಾಕಿದ ಮೇಲೆ ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಕುದಿಸಿದ್ದೀನಿ, ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ. ಇವಾಗ ಇದಕ್ಕೆ ಕೊನೆಯದಾಗಿ ದಪ್ಪ ಹಾಲನ್ನು ಸೇರಿಸ್ತಾ ಇದ್ದೀನಿ. ದಪ್ಪ ಹಾಲು ಸೇರಿಸಿದ ಮೇಲೆ ತುಂಬ ಜಾಸ್ತಿ ಕುದಿಯೋದು ಬೇಡ, ಸೈಡಲ್ಲೆಲ್ಲ ಒಂದು ಕುದಿ ಬಂದ ಮೇಲೆ ಸ್ಟವ್ ಆಫ್ ಮಾಡಿದರೆ ಸಾಕು. ನಾವಿದಕ್ಕೆ ರುಬ್ಬುವಾಗ ಅಕ್ಕಿ ಹಾಕಿರೋದ್ರಿಂದ ಇದು ಹಾಕಿ ಈ ದಪ್ಪ ಹಾಲು ಹಾಕಿದ ಮೇಲೂ ಕೂಡ ಒಂದು ಸ್ವಲ್ಪ ಹೊತ್ತು ಒಂದೆರಡು ನಿಮಿಷ ಇದನ್ನು ಕುದಿಸ್ಕೊಳ್ಳೋಣ. ಆ ಹಸಿ ಸ್ಮೆಲ್ಲೆಲ್ಲ ಹೋಗಲಿ ಅಕ್ಕಿದು ಕೂಡ. ಹಾಗಾಗಿ ಮತ್ತು ಈ ಮೇಲ್ಗಡೆ ನೊರೆ ನೊರೆ ಬರುತ್ತೆ ನೋಡಿ, ಅದು ನಿಲ್ಲಬೇಕು. ಅದು ನಿಲ್ಲಿಲ್ಲ ಅಂದರೆ ಪಾಯಸ ಬೇಗ ಹಾಳಾಗುತ್ತೆ, ಚೆನ್ನಾಗಿರುತ್ತೆ ಆವಾಗ ಪಾಯಸ ಕೂಡ. ಪಾಯಸ ಚೆನ್ನಾಗಿ ಕುದ್ದು ರೆಡಿಯಾಗಿದೆ ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ. ಇದನ್ನು ತುಂಬ ತೆಳುವಾಗಿಯೂ ಮಾಡೋದಿಲ್ಲ, ಸ್ವಲ್ಪ ದಪ್ಪವಾಗಿಯೇ ಇರುತ್ತೆ. ಈಗ ಲಾಸ್ಟಿಗೆ ನಾನು ಸ್ವಲ್ಪ ಇದಕ್ಕೆ ಏಲಕ್ಕಿ ಪುಡಿಯನ್ನು ಹಾಕ್ತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಸ್ಟವ್ ಆಫ್ ಮಾಡಿ ಇದಕ್ಕೆ ಕೊನೆಯದಾಗಿ ತುಪ್ಪದಲ್ಲಿ ಹುರಿದಿರುವಂತಹ ಗೋಡಂಬಿ ದ್ರಾಕ್ಷಿಯನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿ ರುಚಿಯಾಗಿರುವಂತಹ ಒಂದು ಸಾಂಪ್ರದಾಯಿಕ ಪಾಯಸ ರೆಡಿಯಾಗಿದೆ. ಹೆಸರುಬೇಳೆ ಸಬ್ಬಕ್ಕಿ ಪಾಯಸ. ಇದು ಹೇಗೆ ಅಂದರೆ ನಮ್ಮ ಅಜ್ಜಿ ಅಮ್ಮ ಎಲ್ಲ ಮಾಡ್ತಾ ಇರ್ತಾರಲ್ವ, ಆ ಪಾಯಸ ಇದು. ಹಿಂದಿನ ಕಾಲದಲ್ಲಿ ಜಾಸ್ತಿ ಮಾಡುವಂತಹ ಅಕ್ಕಿ ಹಾಕಿ ಮಾಡುವಂತಹ ಪಾಯಸ ತುಂಬಾ ರುಚಿಕರವಾಗಿರುತ್ತೆ. ನೀವು ಕೂಡ ಇದನ್ನು ಮಾಡಿ ನೋಡಿ ಹೇಗಿತ್ತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ 3 ರೆಸಿಪಿಗಳು ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.